ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ತೊಗೊಂಡು ಬಂದಿದ್ದೀನಿ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನಿದು ಬ್ಲೌಸ್ ಪೀಸ್ ತೋರಿಸ್ತಾ ಇದ್ದಿಲ್ಲ, ಇದು ಬಂದು ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಜೊತೆ ಇದು ಬ್ಲೌಸ್ ಪೀಸ್ನು ಕೊಡ್ತೀವಿ. ಅದಕ್ಕೋಸ್ಕರ ಬ್ಲೌಸ್ ಪೀಸ್ ಬೇಕಾಗಿತ್ತು, ಬ್ಲೌಸ್ ಪೀಸ್ ತೊಗೊಂಡು ಬಂದೀವಿ. ಹಾಗೆಯೇ ಗೆಜ್ಬತ್ತಿ ಬೇಕಾಗಿತ್ತು, ಗೆಜ್ಬತ್ತಿನೂ ತೊಗೊಂಡು ಬಂದಿದ್ದೀವಿ, ಸ್ವಲ್ಪ ಇತ್ತು. ಆಮೇಲೆ ಇದು ಬಾಳೆ ಎಲೆ, ದೇವರಿಗೆ ಲಕ್ಷ್ಮೀ ದೇವಿಗೆ ಬಾಳೆ ಎಲೆ ನೈವೇದ್ಯ ಮಾಡಬೇಕಲ್ವ, ಹಾಗೆಯೇ ನೋಡಿ ಬಾಳೆಹಣ್ಣು ದೇವ್ರಿಗೆ ಇಡೋದಕ್ಕೆ ಅಂತ ನೋಡಿ. ನೆಕ್ಸ್ಟ್ ನೋಡಿ ಈಗ ಹಾಗೆಯೇ ಅರಿಶಿನ ಕುಂಕುಮ ಮೇಯ್ನಾಗಿ ದೇವ್ರಿಗೆ ಬೇಕು, ಅರಿಶಿನ ಕುಂಕುಮ. ನೆಕ್ಸ್ಟ್ ನೋಡಿ ಇದು ಜೊನ್ನೆ ತೊಗೊಂಡಿದ್ದೀನಿ. ಸಾಯಂಕಾಲ ಬಂದು ಮುತ್ತೈದೆಗೆ ಅರಿಶಿನ ಕುಂಕುಮ ಜೊತೆ ಇದರೊಳಗೆ ನಾವು ಪುಳಿಯೋಗರೆ ಮಾಡಿ ಪ್ರಸಾದ ಕೊಟ್ಟಿರ್ತೀವಿ. ಸೊ ಇದಾಗಿದೆ. ಹಾಗೆಯೇ ನೋಡಿ ಇದು ಗೊತ್ತಿದೆಯಲ್ಲ, ಇದು ಮೇನ್ ಬೇಕೇ ಬೇಕು ಬಾಗಿಲಿಗೆಲ್ಲ. ಇದು ಮಾವಿನ ತೋರಣ, ಅಂದರೆ ಮಾವಿನ ಎಲೆ. ಹಾಗೆಯೇ ಸ್ವಲ್ಪ ನೋಡಿ ಬಿಲ್ಪತ್ರೆನೂ ತೊಗೊಂಡು ಬಂದಿದ್ದೆ, ಬಿಲ್ಪತ್ರೆನೂ ಇದೆ. ಎಲೆ ಅಡಿಕೆ ಕರ್ಪೂರ ಇದು ಬೇಕೇ ಬೇಕಲ್ವಾ, ಎಲ್ಲ ಅರಿಶಿನ ಕುಂಕುಮ ಜೊತೆ ಇದು ಕೊಡೋದಕ್ಕೆ ಎಲೆ ಅಡಿಕೆ ಅಂತೂ ಮೇನ್ ಬೇಕಾಗಿದೆ. ಸೊ ನೋಡಿದ್ರಲ್ಲ, ಇದಿಷ್ಟು ಈ ಥರ ತೊಗೊಂಡು ಬಂದಿದ್ವಿ. ಹಾಗೆಯೇ ಹೂವಂತೂ ರೇಟು ತುಂಬಾ ಇದೆ, ಹೂ ರೇಟ್ ಕೇಳಿದ್ರಂತೂ ಗಗನಕ್ಕಿದೆ. ಹಾಗೆಯೇ ಸ್ವಲ್ಪ ಬಿಡಿ ಹೂನು ತೊಗೊಂಡು ಬಂದಿದ್ದೀವಿ, ಗುಲಾಬಿ. ಇದು ನೋಡಿ ಸುಗಂಧರಾಜ ತೊಗೊಂಡಿದ್ದೀವಿ, ಇದನ್ನು ಸ್ವಲ್ಪನೇ ಬೇಕಾಗಿತ್ತಂತ ಇದನ್ನು ತೊಗೊಂಡು ಬಂದ್ವಿ. ಇದನ್ನು ತುಂಬಾ ಚೆನ್ನಾಗಿರುತ್ತೆ, ಇದು ಬಿಡಿ ಹೂವು ಹಾಗೆಯೇ ಪೋಣಿಸ್ಕೊಳ್ಬೋದಲ್ಲ, ಅದಕ್ಕೋಸ್ಕರ ತೊಗೊಂಡು ಬಂದಿದ್ದೆ. ಆಮೇಲೆ ನೋಡಿ ಇದು ಚೆಂಡು ಹೂನು ತೊಗೊಂಡು ಬಂದಿದ್ದೀನಿ. ಈ ಚೆಂಡು ಹೂವು ಹಾಗೆಯೇ ಸ್ವಲ್ಪ ಬಾಗಿಲಿಗೆ ಹಾಗೆ ಡೆಕೋರೇಷನ್ಗೂ ಬೇಕಾಗುತ್ತಲ್ವ, ಹಾಗೆ ಪೋಣಿಸ್ಕೊಳ್ಬೋದಲ್ಲ, ಅದಕ್ಕೋಸ್ಕರ. ಹಾಗೆಯೇ ಇದೊಂದು ಸ್ವಲ್ಪ ಶಾಮಂತಿಗೆನೂ, ಬಿಳಿ ಶಾಮಂತಿಗೆನೂ ತೊಗೊಂಡಿದ್ದೆ. ನೋಡಿ ಈ ರೀತಿಯಾಗಿದೆ. ಎಷ್ಟು ದೂರ ದೂರ ಕಟ್ಟಿದ್ದಾರೆ ನೋಡಿ, ಇದನ್ನೇ ಎಷ್ಟು ರೇಟ್ ಹೇಳ್ತಾ ಇದ್ರು. ತುಂಬಾ ಹಬ್ಬ ಅಲ್ವಾ, ತುಂಬ ರೇಟ್ ತುಂಬಾ ಜಾಸ್ತಿ ಇತ್ತು. ಹಾಗೆಯೇ ಸ್ವಲ್ಪ ಹಳದಿ ಶಾಮಂತಿಗೆನೂ ತೊಗೊಂಡು ಬಂದಿದ್ದೆ. ನೆಕ್ಸ್ಟ್ ನೋಡ್ಬೋದು ಇವಾಗ ನೋಡಿ ಸ್ವಲ್ಪ ಹಣ್ಣುಗಳು ತೊಗೊಂಡು ಬಂದಿದ್ದೀನಿ, ಒಂದು ನಾಲ್ಕು ಥರ. ಇದೊಂದು ಜೊತೆ ಸೇರಿದ್ರೆ ಬಾಳೆಹಣ್ಣು ಸೇರಿದ್ರೆ ಒಂದು ಐದು ಥರ ಹಣ್ಣಾಗಿದೆ ನೋಡಿ. ಸ್ವಲ್ಪ ಇದಿಷ್ಟು ಹಣ್ಣು ತೊಗೊಂಡು ಬಂದಿದ್ದೀವಿ. ತುಂಬಾ ಸಿಂಪಲಾಗಿ ಮಾಡ್ತಾಯಿದ್ದೀವಿ ನಾವೂ ವರಮಹಾಲಕ್ಷ್ಮಿ ಹಬ್ಬ, ಅಂಥದ್ದೇನು ಗ್ರ್ಯಾಂಡ್ ಅಂತ ಏನು ಹೇಳ್ಕೊಳ್ಳೋಂಗಿಲ್ಲ. ನೋಡಿ ಇದಿಷ್ಟು ತೊಗೊಂಡು ಬಂದಿದ್ದೀವಿ. ಹಾಗೆಯೇ ಮತ್ತು ನಾವು ಎಲೆ ಅಡಿಕೆ ಹಾಗೆಯೇ ಬ್ಲೌಸ್ ಪೀಸ್ ಜೊತೆ ಹಾಗೆಯೇ ತೆಂಗಿನಕಾಯಿನೂ ಕೊಟ್ಟಿರ್ತೀವಿ ಬಂದು ಮುತ್ತೈದೆಯರಿಗೆ. ನೋಡಿ ಸ್ವಲ್ಪ ತೆಂಗಿನಕಾಯಿನೂ ತೊಗೊಂಡು ಬಂದಿದ್ವಿ. ನೋಡಿದ್ರಲ್ಲ, ಇವತ್ತಿನ ವೀಡಿಯೋದಲ್ಲಿ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ತೊಗೊಂಡು ಬಂದಿದ್ದೀನಿ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. Thank you for the watching. Bye bye.